ಸ್ವಾಗತ GK quiz guide K channel. ಮೈಸೂರಿನ ಮೊದಲ ಹೆಸರೇನು? Options A Mahishi Nagara, B Mahishasura Nagara, C Mahishura Nagara, D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಿಷುರ ನಗರ. ಮೈಸೂರಿನ ಮೊದಲ ಹೆಸರು ಮಹಿಷುರ ನಗರ. ನಿಮ್ಮ ಎರಡನೇ ಪ್ರಶ್ನೆ, ವಿಶ್ವದ ಅತ್ಯಂತ ವಿಷಕಾರಿ ಪಕ್ಷಿ ಯಾವುದು? ಆಪ್ಷನ್ಸ್ ಎ ನವಿಲು, ಬಿ ಪಿಟೋಹುಯಿ, ಸಿ ಹುಡೆಡ್, ಡಿ ಹದ್ದು. ಸರಿಯಾದ ಉತ್ತರ ಆಪ್ಷನ್ ಬಿ ಪಿಟೋಹುಯಿ. ವಿಶ್ವದ ಅತ್ಯಂತ ವಿಷಕಾರಿ ಪಕ್ಷಿ ಪಿಟೋಹುಯಿ. ನಿಮ್ಮ ಮುಂದಿನ ಪ್ರಶ್ನೆ, ಒಂದು ಕಪ್ ನೀರಿನಲ್ಲಿ 10ರಿಂದ 15 ತುಳಸಿ ಎಲೆಗಳನ್ನು ಕುದಿಸಿ ದಿನಕ್ಕೆ 2 ಬಾರಿ ಕುಡಿದರೆ ಏನಾಗುತ್ತದೆ? ಆಪ್ಷನ್ಸ್ ಎ ಇಮ್ಯುನಿಟಿ ವೃದ್ಧಿ, ಬಿ ಆಯಾಸ ನಿವಾರಣೆ, ಸಿ ಜ್ವರ ಕಡಿಮೆ, ಡಿ ಆಯಸ್ಸು ವೃದ್ಧಿ. ಸರಿಯಾದ ಉತ್ತರ ಆಪ್ಷನ್ ಸಿ ಜ್ವರ ಕಡಿಮೆ. 10ರಿಂದ 15 ತುಳಸಿ ಎಲೆಗಳನ್ನು ಕುದಿಸಿ ದಿನಕ್ಕೆ 2 ಬಾರಿ ಕುಡಿದರೆ ಜ್ವರ ಕಡಿಮೆ ಆಗುತ್ತದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಯಾವ ಹುಲ್ಲಿನ ಜ್ಯೂಸ್ ಕುಡಿದರೆ ಕ್ಯಾನ್ಸರ್ ಮಾಯವಾಗುತ್ತದೆ? ಆಪ್ಷನ್ಸ್ ಎ ಚೇವು, ಬಿ ನಾಚಿಕೆ ಮುಳ್ಳು, ಸಿ ಒಂದೆಲಗ, ಡಿ ಗರಿಕೆ. ಸರಿಯಾದ ಉತ್ತರ ಆಪ್ಷನ್ ಡಿ ಗರಿಕೆ. ಗರಿಕೆ ಹುಲ್ಲಿನ ಜ್ಯೂಸ್ ಕುಡಿದರೆ ಕ್ಯಾನ್ಸರ್ ಗುಣವಾಗುತ್ತದೆ. ನಿಮ್ಮ ಐದನೇ ಪ್ರಶ್ನೆ, ವಿಶ್ವದ ಮೊದಲ ಕ್ರಿಕೆಟ್ ಚೆಂಡಿನ ಬಣ್ಣ ಯಾವುದು? ಆಪ್ಷನ್ಸ್ ಎ ನೀಲಿ, ಬಿ ಬಿಳಿ, ಸಿ ಹಳದಿ, ಡಿ ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಳಿ. ವಿಶ್ವದ ಮೊದಲ ಕ್ರಿಕೆಟ್ ಚೆಂಡಿನ ಬಣ್ಣ ಬಿಳಿ. ಇಂದಿನ ಸಂಚಿಕೆಯಲ್ಲಿ ಕೇಳಿರುವ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ. ಒಗಟು, ಮೇಲೆ ಹಸಿರು, ಒಳಗೆ ಕೆಂಪು, ತಿಂದರೆ ತಂಪು, ನಾನ್ಯಾರು? ಒಗಟಿನ ಉತ್ತರ ಕಲಂಗಡಿ ಹಣ್ಣು. ಸರಿ ಉತ್ತರ ಕೊಟ್ಟವರಿಗೆ ಧನ್ಯವಾದಗಳು. ಇಂದಿನ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ.
ಸರಿಯಾದ ಪದ ಜೋಡಿಸಿ. ಮೊದಲು ಸರಿ ಉತ್ತರ ಕೊಟ್ಟವರ ಹೆಸರನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care.